ಇನ್ನು ಇವತ್ತಿನ ಸ್ಯಾರಿ ಕಲೆಕ್ಷನ್ಸ್ ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ, ಆಕ್ಚುಲಿ ನೋಡೋದಕ್ಕೆ ಸೇಮ್ ಸೆಮಿ ಮೈಸೂರು ಸಿಲ್ಕ್ ತರನೇ ಕಾಣಿಸ್ತಿದೆ. ಸೆಮಿ ಅನ್ನೋದಕ್ಕಿಂತ ಪ್ಯೂರ್ ತರನೇ ಕಾಣಿಸ್ತಿದೆ. ಆಕ್ಚುಲಿ ನೀವು ನೋಡ್ತಾ ಇರ್ಬೋದು, ಆಕ್ಚುಲಿ ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂತ, ಆಕ್ಚುಲಿ ನೋಡೋದಕ್ಕೆ Mysore silk or pure Mysore silk ತರ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಬಟ್ ಈ ಒಂದು ಸ್ಯಾರೀಸ್ ಎಲ್ಲ ವಾಷಬಲ್ ಕೂಡ ಇದೆ. ಆಕ್ಚುಲಿ ಪ್ರೀಮಿಯಂ ಕ್ವಾಲಿಟಿ ಇದೆ. ಪ್ರೀಮಿಯಂ ಶಿಫಾನ್ ಮತ್ತೆ ಜಾರ್ಜೆಟ್ ಎರಡು ಮಿಕ್ಸ್ ಅಲ್ಲಿ ಇರುವಂತ ಒಂದು ಫ್ಯಾನ್ಸಿ ಲುಕ್ ಕೊಡುವಂತ ಆಕ್ಚುಲಿ ಒಂದು ಡಿಸೈನರ್ ಪೀಸ್ ಅಂತಾನೆ ಹೇಳ್ಬೋದು. ಡಿಸೈನರ್ ವೇರ್ ಸ್ಯಾರಿ ತುಂಬಾ ಬ್ಯೂಟಿಫುಲ್ ಆಗಿದೆ. ಕಲರ್ ಕಾಂಬಿನೇಷನ್ಸ್ ಅಲ್ಟಿಮೇಟ್ ಆಗಿದೆ. ನಿಮ್ಗೆ ಯಾವ್ದಾದ್ರು ಬೇಕು ಅಂದ್ರೆ ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ನಮಸ್ತೆ ಕರುನಾಡು, ಎಲ್ರು ಹೇಗಿದ್ದೀರಾ? ನಾನ್ ನಿಮ್ಮ ಲಕ್ಷ್ಮಿ. Welcome to Manideepa Fashions. ಯಾರೆಲ್ಲ ನಮ್ ಚಾನೆಲ್ ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರೆಲ್ಲ ನಮ್ ಚಾನೆಲ್ ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೆ ಮುಂಚೆ ನೀವು ನಮ್ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿರುವಂತ, ನೋಡೋದಕ್ಕೆ ಮೈಸೂರು ಸಿಲ್ಕ್ ತರನೇ ಕಾಣಿಸುವಂತ ಲುಕ್ ಇದು. ತುಂಬಾ ಬ್ಯೂಟಿಫುಲ್ ಆಗಿದೆ. ಆಕ್ಚುಲಿ ಒಂದು ಸ್ಯಾರೀಸ್ ಎಲ್ಲ ವಾಷಬಲ್ ಕೂಡ ಇರುತ್ತೆ. ಇದೆಲ್ಲ soft chiffon and georgette mix ಅಲ್ಲಿ ಇದೆ. ತುಂಬಾ ಸಾಫ್ಟ್ ಆಗಿರುವಂತ ಕ್ಲಾತ್. ಸ್ಯಾರಿ ಅಂತೂ ತುಂಬಾನೇ ಕಂಫರ್ಟಬಲ್ ಇದೆ. ಮತ್ತೆ ಇದೆಲ್ಲ ಡಿಸೈನರ್ ವೇರ್ ತರ ನಿಮ್ಗೆ ಕಾಣಿಸುತ್ತೆ. ಲುಕ್ ವೈಸ್ ತುಂಬಾ ಬ್ಯೂಟಿಫುಲ್ ಆಗಿದೆ. ಮತ್ತೆ ಕ್ವಾಲಿಟಿ ವೈಸ್ ಅಷ್ಟೇ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಇದೆ. ಈಗ ನಾನ್ ವೇರ್ ಮಾಡಿರುವಂತ ಸ್ಯಾರಿ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಆಕ್ಚುಲಿ ಇದು ಒಂದು ಸ್ಯಾರಿ ವೇರ್ ಮಾಡೋದಕ್ಕೆ ತುಂಬಾ ಕಂಫರ್ಟಬಲ್ ಇದೆ, ತುಂಬಾ ಸಾಫ್ಟ್ ಆಗಿದೆ. ನೋಡಿ ಪಲ್ಲು ನೋಡಿ, ಸೇಮ್ ಪ್ಯೂರ್ ಮೈಸೂರು ಸಿಲ್ಕ್ಗೆ ಯಾವ ರೀತಿ ಬರುತ್ತೋ ಅದೇ ರೀತಿ ಪಲ್ಲು, ಚಿಟ್ ಪಲ್ಲು ಕೊಟ್ಟಿದ್ದಾರೆ. ಇನ್ನು ಬಾರ್ಡರ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸ್ಮಾಲ್ ಬಾರ್ಡರ್ ಅಲ್ಲಿ ಇದೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಸ್ಯಾರಿ ಮಾತ್ರ. ಆಕ್ಚುಲಿ ಒಂದು ಸ್ಯಾರೀಸ್ ನ ಆಫ್ಲೈನ್ ಅಲ್ಲಿ ಬಂದವರೆಲ್ಲ ಲೈಕ್ ಮಾಡಿದ್ದಾರೆ. ರಿಯಲ್ ಆಗಿ ನಿಮ್ಗೆ ಆಕ್ಚುಲಿ ವಿಡಿಯೋದಲ್ಲಿ ಹೇಗ್ ಕಾಣಿಸ್ತಿದೆಯೋ ನಮ್ಗೆ ಗೊತ್ತಿಲ್ಲ, ಬಟ್ ರಿಯಲ್ ಆಗಂತೂ ತುಂಬಾ ಸಾಫ್ಟ್ ಇದೆ. ನೋಡೋದಿಕ್ಕೂ ತುಂಬಾ ಎಲಿಗೆಂಟ್ ಆಗಿ ಕಾಣಿಸುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ, ಪ್ರೀಮಿಯಂ ಕ್ವಾಲಿಟಿ ಇದೆ. ಕ್ವಾಲಿಟಿಯಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ. ಮತ್ತೆ ವಾಷಬಲ್ ಕೂಡ ಇರುತ್ತೆ. ನೀವು ಆರಾಮ್ಸೆ ವಾಶ್ ಮಾಡ್ಕೋಬಹುದು ಮನೆಯಲ್ಲೇ. ತುಂಬಾ ಬ್ಯೂಟಿಫುಲ್ ಆಗಿರುವಂತ sari. Price only thousand three ninety nine rupees ಆಗಿರುತ್ತೆ, ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಆಕ್ಚುಲಿ ಈ ಒಂದು ಪ್ರೈಸ್ಗೆ ಈ ಒಂದು ಸ್ಯಾರಿ ತುಂಬಾ ವರ್ತ್ ಅಂತ ಹೇಳ್ಬೋದು. ಯಾಕಂತ ಅಂದ್ರೆ ಅಷ್ಟು ಪ್ರೀಮಿಯಂ ಕ್ವಾಲಿಟಿ ಇದೆ, ಕ್ವಾಲಿಟಿನೂ ಅಷ್ಟೇ ಮೇಂಟೈನ್ ಆಗಿದೆ. ಇನ್ನು ಇಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂತ ಸ್ಯಾರಿಗೆ ಈ ಒಂದು ಪ್ರೈಸ್ ತುಂಬಾ ವರ್ತ್ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಸ್ಯಾರಿಯಲ್ಲಿ ಬ್ಲೌಸ್ ಆಕ್ಚುಲಿ ಈ ಒಂದು ಸ್ಯಾರಿಗೆ ಪಿಂಕ್ ಕಲರ್ ಅಲ್ಲಿ ಪ್ಲೈನ್ ಬ್ಲೌಸ್ ಬಂದು ಸರಿ ಬಾರ್ಡರ್ ಬರುತ್ತೆ. ಯಾವ ರೀತಿ ಬರುತ್ತೆ ಅಂತ ಅಂದ್ರೆ ನೋಡಿ, ಇಲ್ಲಿ ಇದೆಯಲ್ಲ, ಇಲ್ಲಿ ಲಾಸ್ಟ್ ಅಲ್ಲಿ ಸೇಮ್ ಇದೇ ರೀತಿ ಪ್ಲೈನ್ ಬ್ಲೌಸ್ ಬಂದು ಸೇಮ್ ಝರಿ ಬಾರ್ಡರ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ ಅಂತಾನೆ ಹೇಳ್ಬೋದು. ಪ್ರೀಮಿಯಂ ಕ್ವಾಲಿಟಿ ಇದೆ. ಕ್ವಾಲಿಟಿಯಲ್ಲಂತೂ ಕಾಂಪ್ರಮೈಸ್ ಇಲ್ಲ. ತುಂಬಾ ಬ್ಯೂಟಿಫುಲ್ ಆಗಿದೆ. ಡಿಸೈನರ್ ವೇರ್ ತರನು ಕಾಣಿಸುತ್ತೆ. ಇನ್ನು ತುಂಬಾ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ, ಡಿಸೈನರ್ ವೇರ್ ಸ್ಯಾರಿ ಅಂತಾನೆ ಹೇಳ್ಬೋದು. ಇನ್ನು ಕಲರ್ ಕಾಂಬಿನೇಷನ್ಸ್ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. ಈಗ ನಾನ್ ವೇರ್ ಮಾಡಿರುವಂತ ಕಲರ್ ನೋಡಿ, ಪಿಂಕ್ ಕಲರ್, ಪಿಂಕ್ಗೆ ವೈಟ್ ಕಾಂಬಿನೇಷನ್. ನೀವು ನೋಡ್ತಾ ಇರ್ಬೋದು, ನಾನು ಸೀರೆ ಉಟ್ಟಿರೋದು ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕೂತಿದೆ ಅಂತ. ಇನ್ನು ಫ್ಯಾಬ್ರಿಕ್ ಅಂತೂ ನೋಡಿ, ಫಾಲಿಂಗ್ ಇದೆ, ತುಂಬಾ ಫಾಲಿಂಗ್ ಫ್ಯಾಬ್ರಿಕ್. ಪ್ಲೀಟ್ಸ್ ಅಂತೂ ಹೆಂಗ್ ವೇರ್ ಮಾಡಿದ್ರೆ ಹೆಂಗ್ ಕೂರುತ್ತೆ, ಮತ್ತೆ ವಾಷಬಲ್ ಕೂಡ ಇದೆ. ಇಷ್ಟೆಲ್ಲ ಫೀಚರ್ಸ್ ಇದೆ. ಪ್ರೈಸ್ ಕೂಡ ಅಷ್ಟೇ ರೀಸನಬಲ್ ಕೂಡ ಇದೆ. ಇನ್ನು ಈ ಒಂದು ಸ್ಯಾರಿ ನೆಕ್ಸ್ಟ್ ಕಲರ್ ನೋಡಿ. ಇನ್ನ ನೆಕ್ಸ್ಟ್ ಕಲರ್ ನೋಡಿ, ಇದು ಆಕ್ಚುಲಿ ರಾಮ ಗ್ರೀನ್ ಅಲ್ಲಿ ಇದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ರಾಮ ಗ್ರೀನ್ ಕಲರ್ ಅಂತೂ ಎಷ್ಟು ಜನ ಲೈಕ್ ಮಾಡ್ತಾರೆ ಅಲ್ವಾ? ಎಲ್ರಿಗೂ ಲೈಕ್ ಆಗುವಂತ ಕಲರ್, ತುಂಬಾ ಬ್ಯೂಟಿಫುಲ್ ಆಗಿದೆ. ರಾಮ ಗ್ರೀನ್ ಮತ್ತೆ ವೈಟ್ ಕಾಂಬಿನೇಷನ್, ಎಲ್ಲದಕ್ಕೂ ಆಕ್ಚುಲಿ ವೈಟ್ ಕಾಂಬಿನೇಷನ್ ಬಂದಿದೆ. ನೀವು ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಸೆಂಟರ್ ಅಲ್ಲಿ ಈ ರೀತಿಯಾದಂತ ವೈಟ್ ಕಲರ್ಸ್ ತುಂಬಾ ಅಂದ್ರೆ ತುಂಬಾ ಬ್ಯೂಟಿಫುಲ್ ಆಗಿದೆ. ಕಲರ್ ಕಾಂಬಿನೇಷನ್ಸ್ ಅಷ್ಟೇ ತುಂಬಾ ಅಲ್ಟಿಮೇಟ್ ಆಗಿದೆ. ವೇರ್ ಮಾಡಿದ್ರೆ ಒಂದು ಎಲಿಗೆಂಟ್ ಲುಕ್ಕೇ ಕೊಡುತ್ತೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಸ್ಯಾರಿಗೆ ಚಿಟ್ ಪಲ್ಲು ಬರುತ್ತೆ. ಈಗ ಸೇಮ್ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬರುತ್ತೋ ಅದೇ ರೀತಿ ಪಲ್ಲು ಮತ್ತೆ ಬ್ಲೌಸ್ ಆಕ್ಚುಲಿ ರಾಮ ಗ್ರೀನ್ ಅಲ್ಲಿ ಪ್ಲೈನ್ ಫ್ಯಾಬ್ರಿಕ್ ಬಂದು ಸರಿ ಬಾರ್ಡರ್ ಬರುತ್ತೆ. ಇನ್ನು price only thousand three ninety nine rupees. ನಾನು ಆಲ್ರೆಡಿ ಹೇಳಿದ್ದೀನಿ, ತುಂಬಾ ವರ್ತ್ ಪ್ರೈಸ್ ಅಂತಾನೆ ಹೇಳ್ಬೋದು. ಕ್ವಾಲಿಟಿನ ತುಂಬಾ ಅಂದ್ರೆ ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ. ಇನ್ನು ನೆಕ್ಸ್ಟ್ ಕಲರ್ ನೋಡಿ, ಇದು ಆಕ್ಚುಲಿ ರಾಯಲ್ ಬ್ಲೂ ಮತ್ತೆ ವೈಟ್ ಕಾಂಬಿನೇಷನ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ ನೋಡಿ. ಸೂಪರ್ ಆಗಿರುವಂತ ಸ್ಯಾರಿ. ಮತ್ತೆ ಝರಿ ಬಾರ್ಡರು ಅಷ್ಟೇ, ಝರಿ ಕ್ವಾಲಿಟಿನೂ ಅಷ್ಟೇ, ಫ್ಯಾಬ್ರಿಕ್ ಕ್ವಾಲಿಟಿನೂ ಅಷ್ಟೇ, ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಇಲ್ಲ. ಪ್ರೈಸ್ ಕಡಿಮೆ ಅಂದ್ಬಿಟ್ಟು ಕ್ವಾಲಿಟಿಯಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ. ಕ್ವಾಲಿಟಿಯಲ್ಲಂತೂ ತುಂಬಾ ಚೆನ್ನಾಗಿದೆ. ಶಿಫಾನ್ ಜಾರ್ಜೆಟ್ ಸ್ಯಾರಿ ಇದು. ಆಕ್ಚುಲಿ ತುಂಬಾ ಸಾಫ್ಟ್ ಆಗಿದೆ ಸ್ಯಾರಿ. ಹೆಂಗ್ ವೇರ್ ಮಾಡಿದ್ರೆ ಹಂಗೆ ಕೂರುತ್ತೆ. ತುಂಬಾ ಕಂಫರ್ಟಬಲ್ ಅಂಡ್ ಫಾಲಿಂಗ್ ಫ್ಯಾಬ್ರಿಕ್. ಇನ್ನು ಈ ಒಂದು ಸ್ಯಾರಿಯಲ್ಲಿ, ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬರುತ್ತೋ ಅದೇ ರೀತಿ ಚಿಕ್ಕ ಪಲ್ಲು ಬರುತ್ತೆ. ಮತ್ತೆ ಆಕ್ಚುಲಿ ಈ ರೀತಿಯಾದಂಥ ಬ್ಲೂ, ರಾಯಲ್ ಬ್ಲೂ ಅಲ್ಲಿ ಪ್ಲೈನ್ ಫ್ಯಾಬ್ರಿಕ್ ಬಂದು ಸರಿ ಬಾರ್ಡರ್ ಬರುತ್ತೆ. ಆಕ್ಚುಲಿ ಬ್ಲೌಸ್ ತುಂಬಾ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ. ಇನ್ನ ನೆಕ್ಸ್ಟ್ ಕಲರ್ ನೆಕ್ಸ್ಟ್ ಕಲರ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಆಕ್ಚುಲಿ ಇದು ವೈನ್ ಕ ವೈನ್ ಮತ್ತೆ ಮೆರೂನ್ ಎರಡು ಮಿಕ್ಸ್ ಅಲ್ಲಿದೆ. ಇದು ಪೂರ್ತಿ ಮೆರೂನ್ ಕಲರು ಇಲ್ಲ, ಪೂರ್ತಿ ವೈನ್ ಕಲರು ಇಲ್ಲ. ಮೆರೂನ್ ಅಂಡ್ ವೈನ್ ಮಿಕ್ಸ್ ಅಲ್ಲಿ ಇದೆ. ಮತ್ತೆ ವೈಟ್ ಅಂತೂ ಕಂಪಲ್ಸರಿ ಆಗಿ ಎಲ್ಲದಕ್ಕೂ ಕಾಂಬಿನೇಷನ್ ಕೊಟ್ಟಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ ಅಂತ ಹೇಳ್ಬೋದು. ಆಕ್ಚುಲಿ ಇದು ಲೈಟ್ ವೈನ್ ಕಲರ್ ಕೂಡ ಇಲ್ಲಿ ಮಿಕ್ಸ್ ಅಪ್ ನಿಮಗೆ ಕಾಣಿಸ್ತಾ ಇರ್ಬೋದು. ಸೂಪರ್ ಆಗಿರುವಂತ ಸ್ಯಾರಿ. ಮತ್ತೆ ಈ ಒಂದು ಸ್ಯಾರಿಗೆ, ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬರುತ್ತೋ ಅದೇ ರೀತಿ ಪಲ್ಲು ಮತ್ತೆ ಬ್ಲೌಸ್ ನೋಡಿ, ಈ ರೀತಿಯಾದಂತ ಈ ಒಂದು ಕಲರ್ ಅಲ್ಲಿ, ಅಂದ್ರೆ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ವೈನ್ ಮತ್ತೆ ಮೆರೂನ್ ಮಿಕ್ಸ್ ಅಲ್ಲಿ ಇದೆ ಅಂತ ಹೇಳಿದ್ನಲ್ಲ, ಈ ಒಂದು ಕಲರ್ ಅಲ್ಲಿ ಪ್ಲೈನ್ ಬ್ಲೌಸ್ ಬಂತು ಸರಿ ಬಾರ್ಡರ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ.
ಇನ್ನು ಇವತ್ತಿನ ಕಲೆಕ್ಷನ್ಸ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನಿಮಗೆ ಆಲ್ಮೋಸ್ಟ್ ತುಂಬಾ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಇನ್ನು ವಾಷಬಲ್ ಅಲ್ಲಿ ಸೆಮಿ ಮೈಸೂರು ಸಿಲ್ಕ್ ಯಾರೆಲ್ಲ, ಅಂದ್ರೆ ಆಕ್ಚುಲಿ ಸೆಮಿ ಮೈಸೂರು ಸಿಲ್ಕ್ ಬೇಕು ನಮಗೆ, ವಾಷಬಲ್ ಕೂಡ ಬೇಕು ಅನ್ನೋರು ಈ ಒಂದು ಸ್ಯಾರಿನ ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ಲುಕ್ ವೈಸ್ ಸೇಮ್ ಮೈಸೂರು ಸಿಲ್ಕ್ ತರನೇ ಕಾಣಿಸುತ್ತೆ, ಬಟ್ ಫ್ಯಾಬ್ರಿಕ್ಕು ಆಕ್ಚುಲಿ ಸಾಫ್ಟ್ ಆಗಿರುವಂತ ಶಿಫಾನ್ ಮತ್ತೆ ಜಾರ್ಜೆಟ್ ಮಿಕ್ಸ್ ಅಲ್ಲಿ ಇರುವಂತ ಫ್ಯಾಬ್ರಿಕ್. ಬಟ್ ತುಂಬಾ ಸಾಫ್ಟ್ ಇದೆ, ಸೂಪರ್ ಸಾಫ್ಟ್ ಆಗಿರುವಂತ ಫ್ಯಾಬ್ರಿಕ್ ಅಂತಾನೆ ಹೇಳ್ಬೋದು. ಫಾಲಿಂಗ್ ಫ್ಯಾಬ್ರಿಕ್ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಯಾಕಂತ ಅಂದ್ರೆ ನಾನು ವೇರ್ ಮಾಡಿರೋದ್ರಿಂದ ನನಗೆ ಈ ಒಂದು ಸ್ಯಾರೀಸ್ ಹೇಗಿದೆ ಅಂತ ನನಗೆ ಗೊತ್ತಾಗ್ತಾ ಇದೆ. ನೋಡೋದಕ್ಕಿಂತ ವೇರ್ ಮಾಡಿದ್ರೇನೆ ಈ ಒಂದು ಸ್ಯಾರೀಸ್ ಬಗ್ಗೆ ನಮಗೆ ಗೊತ್ತಾಗೋದು. ಸೊ ಕಂಫರ್ಟಬಲ್ ಇದೆ, ತುಂಬಾನೇ ಕಂಫರ್ಟಬಲ್ ಇದೆ. ಇನ್ನು ಪ್ರೈಸ್ ಆಲ್ರೆಡಿ ಹೇಳಿದೀನಿ, only thousand three ninety nine rupees ಆಗುತ್ತೆ, ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಇನ್ನು ಇವತ್ತು ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ನಂಬರ್ ಇರುತ್ತೆ, ಸ್ಕ್ರೀನ್ ಮೇಲೂ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ, ಆ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ದಯವಿಟ್ಟು ಬುಕಿಂಗ್ ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು ಅಂತಾನೆ ಹೇಳ್ಬೋದು. ಆಕ್ಚುಲಿ ನಿಮಗೆ ನೀವು ಬುಕಿಂಗ್ ಮಾಡ್ಕೊಂಡ್ಮೇಲೆ ನಾವು ಕೊರಿಯರ್ ಮಾಡ್ತೀವಲ್ಲ, ಕೊರಿಯರ್ ಆದ್ಮೇಲೆ ನಿಮಗೆ ಟ್ರ್ಯಾಕಿಂಗ್ I D ಕೂಡ ನಾವು ಸೆಂಡ್ ಮಾಡ್ತೀವಿ. ನೀವು ಆರಾಮ್ಸೆ ನೀವು ಟ್ರ್ಯಾಕ್ ಮಾಡ್ಕೋಬಹುದು ನಿಮ್ಮ ಕೊರಿಯರ್ ಎಲ್ಲಿದೆ ಏನು ಅಂತ ಎಲ್ಲ. ನಮ್ದು ನಮ್ಮ ಹತ್ರ all type of courier facilities available ಇದೆ. ನೀವು all over India courier facilities available ಇದೆ. ನೀವು ಯಾವುದೇ ಹಳ್ಳಿಲಿದ್ರು, ಯಾವುದೇ ಮೂಲೆಯಲ್ಲಿದ್ರು ಇಂಡಿಯಾದಲ್ಲಿ ನಾವು ನಿಮಗೆ ಕೊರಿಯರ್ನ ತಲುಪಿಸ್ತೀವಿ. ನಿಮ್ಗೆ ಯಾವುದೇ ರೀತಿ ಡೌಟೇ ಬೇಡ. ಇನ್ನು ಆಕ್ಚುಲಿ ಹಳಬ್ರೆ ಹಳಬ್ರೆಲ್ಲ ಬುಕಿಂಗ್ ಮಾಡ್ಕೋತಾ ಇದ್ದೀರಾ, ಹೊಸಬ್ರಿಗೆ ಈಗ ಡೌಟ್ ಇರುತ್ತೆ ಅಲ್ವಾ, ಇವ್ರದ್ದು ಆನ್ಲೈನ್ ಪೇಮೆಂಟ್ಸ್ ಇದೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಆಕ್ಚುಲಿ ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಇವ್ರು ನಮಗೆ ತಲುಪಿಸ್ತಾರಾ ಇಲ್ವಾ ಸ್ಯಾರೀಸ್ನ ಅಂತ ಎಲ್ಲ. ನಿಮಗೆ ಡೌಟೇ ಬೇಡ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದಾಗಿರುತ್ತೆ. ಇನ್ನು ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಬೇಕಿದ್ರೆ ಒಂದ್ಸರಿ ಆ, ಮಣಿದೀಪ ಫ್ಯಾಷನ್ಸ್ ಅಂತ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಮ್ದು ಅಡ್ರೆಸ್ ಇಂದ ಹಿಡಿದು ನಾವು ಎಷ್ಟು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತೀವಿ, ಎಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡ್ತೀವಿ, ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ಗೂಗಲ್ ಅಲ್ಲಿ ಸಿಗುತ್ತೆ. ನೀವು ಅದನ್ನ ನೋಡಿ ಪರ್ಚೇಸ್ ಮಾಡ್ಬೋದು. ಇನ್ನು ಇನ್ನು ನಿಮ್ಗೆ ಏನಾದರೂ ಡೌಟ್ ಇದ್ರೆ ಬೇಕಿದ್ರೆ ಒಂದ್ಸರಿ ಆ, ನಮ್ದು ಇನ್ಸ್ಟಾಗ್ರಾಮ್ ಸ್ಟೋರೀಸ್ ಅಲ್ಲಿ ನೀವು ಚೆಕ್ ಮಾಡಿ, ನಾವು ಕಸ್ಟಮರ್ ರಿವ್ಯೂಸ್ನ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಅದನ್ನ ಕೂಡ ನೋಡಿ ನಿಮಗೆ ಚೆಕ್ ಮಾಡಿಬಿಟ್ಟು ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲ ನಂದು ಇನ್ಸ್ಟಾಗ್ರಾಮ್ ಕೂಡ ಇಲ್ಲ ಅಂದ್ರೆ ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟ್ ಅಲ್ಲೂ ಕೂಡ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ ಕಸ್ಟಮರ್ ರಿವ್ಯೂಸ್ನ. ನೀವು ಅದನ್ನು ನೋಡಿ ಕೂಡ ಪರ್ಚೇಸ್ ಮಾಡ್ಬೋದು. ಇನ್ನು opening video must and should ಆಗಿ ಕಂಪಲ್ಸರಿ ನೀವು ಮಾಡಲೇಬೇಕು. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ರೆ ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಅದು ಒಂದು ಪ್ರೂಫ್ ತರ ಅಲ್ವಾ, ಸೊ ಅದಕ್ಕೋಸ್ಕರ ನೀವು ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ಮಾಡಲೇಬೇಕು. ಇನ್ನು ಇದು ನಮ್ದು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬಾ ಚೆನ್ನಾಗಿ ನಮ್ಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದೀರಾ ಅಂಡ್ ಮಾಡ್ತಾ ಇದ್ದೀರಾ ಕೂಡ. ಸೊ ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತೆ ಕಲೆಕ್ಷನ್ಸ್ಗಾಗಿ ನಮ್ಮ ಮಣಿದೀಪ ಫ್ಯಾಷನ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.